ಇದು ನಾವೆಲ್ಲ ನಿರೀಕ್ಷೆ ಇಟ್ಟಂತ ಫಲಿತಾಂಶವೇ. ಯಾವ ಒಂದು ಕಾಂಗ್ರೆಸ್ನ ನಾಯಕರು ಬಹಳ ಲಘುವಾಗಿ ಮಾತನಾಡ್ತಾ ಇದ್ರು, ಮಂಜುನಾಥ್ ಅವ್ರನ್ನ ಅಭ್ಯರ್ಥಿ ಮಾಡಿದಾಗ ಹರಕೆಯ ಕುರಿ ಅಂತಕ್ಕಂಥ ಮಾತೇನು ಹೇಳಿದ್ರು, ಅದೆಲ್ಲದಕ್ಕೂ ಕ್ಷೇತ್ರದ ಮತದಾರರು ಉತ್ತರ ಕೊಟ್ಟಿದ್ದಾರೆ. ಇವತ್ತು ಡಾಕ್ಟರ್ ಗೆಲುವು ಎರಡು ಪಕ್ಷಗಳು ಜಿಲ್ಲಾ, ಎರಡು ಪಕ್ಷಗಳ ಕಾರ್ಯಕರ್ತರ ದುಡಿಮೆ, ಎರಡು ಪಕ್ಷಗಳ ಕಾರ್ಯಕರ್ತರು, ಎರಡು ಪಕ್ಷಗಳ ನಾಯಕರ ದುಡಿಮೆ ಶ್ರಮದ ಫಲ ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಅವ್ರಿಗಿದ್ದಂಥ ವೈಯಕ್ತಿಕವಾದಂಥ ಅವರ ವೈದ್ಯಕೀಯ ರಂಗದ ಸೇವೆ ಇರಬಹುದು ಮತ್ತು ಈ ಕ್ಷೇತ್ರ JDS ಮತ್ತು BJPಯ ಮುಂದಿನ ದಿನಗಳು ಭದ್ರಕೋಟೆ ಅಂತಕ್ಕಂಥದ್ದನ್ನ ನಿರೂಪಿಸಿದೆ ಅನ್ನೋದು ನನ್ನ ಅಭಿಪ್ರಾಯ.
ನೋಡಿ, ಈಗ ಕುಮಾರಸ್ವಾಮಿ ಅವರು ಮಾತಾಡಿದ್ರಲ್ವಾ, ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿನ ವಿಚಾರವಾಗಿ ಯಾರೆಲ್ಲ ಈ ಹಿಂದೆ ಹೇಳಿಸಿದ್ರು ಅಂತ ಹೇಳಿ ಅವ್ರಿಗೆ ತಕ್ಕ ಉತ್ತರ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವು ಕಡೆಗಳಲ್ಲಿ BJPಯ ಕಾರ್ಯಕರ್ತರು ಸಂಭ್ರಮಾಚರಣೆ ತೊಡಗಿದ್ದಾರೆ, ಸಿಹಿ ಹಂಚಿದ್ದಾರೆ, ಪಟಾಕಿ ಸಿಡಿಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಹಿಳಾ ಮಣಿಗಳು ಕೂಡ ಈಗ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಬಟ್ ಸಂಭ್ರಮ ನೋಡ್ತಾ ಇದ್ರೆ ನಿರೀಕ್ಷೆಯ ಒಂದು ಫಲ ಮುಟ್ಲಿಲ್ಲ, ನಿರೀಕ್ಷಿತ ಪ್ರಮಾಣದಲ್ಲಿ ಗೆಲುವು ಸಾಧಿಸಲಿಲ್ಲ ಅನ್ನುವಂತಹ ಆ ಸಂಭ್ರಮಾಚರಣೆ ಅಲ್ಲಿ ಗೊತ್ತಾಗ್ತಾ ಇದೆ ನಮಗೆ ನೋಡ್ತಾ ಇದ್ರೆ.